ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾನಿವತ್ತು ನಮ್ಮ ತೋಟದಲ್ಲಿ ಬೆಳೆದಿರೋ ಕಡಲೆ ಹೊಲಕ್ಕೆ ಬಂದಿದ್ದೀನಿ. ಕಡಲೆ ಗಿಡನ ನೀವು ನೋಡಿರ್ತೀರಾ ಅನ್ಕೋತೀನಿ.
ಕಡಲೆ ಬೀಜ.
ಕಡಲೆ ಹೊಲ ಇದು, ಕಡಲೆಕಾಯಿ ಬರುತ್ತಲ್ಲ ನೆಲಗಡಲೆಕಾಯಿ, ಅದ್ರದ್ದು ಹೊಲ. ನಾವು ಇದನ್ನು ನಮ್ಮ ಮನೆ ಮಟ್ಟಿಗೆ ಎಷ್ಟಾಗುತ್ತೆ ಅಷ್ಟನ್ನ ಬೆಳ್ಕೋತೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಬೆಳೆದಿದ್ದೀವಿ ಅಂದರೆ, ನಮಗೆ ವರ್ಷಕ್ಕೆ ಎಷ್ಟು ಬೇಕು ಅಷ್ಟನ್ನ ಕಾಳುಗಳನ್ನ ನಾವೇ ತಯಾರಿಸ್ಕೊಂಡು ನಾವೇ ಎಣ್ಣೆ ಮಾಡಿಸ್ಕೊಂಡು ನಮಗೆ ಎಷ್ಟು ಬೇಕು ಅಷ್ಟನ್ನ ನಾವು ಯೂಸ್ ಮಾಡ್ತೀವಿ. ಈಗ ನಮ್ಮ ಅತ್ತೆ ಇದ್ದಾರೆ, ಇವರು ಇದನ್ನು ಬೆಳೆಸಿರೋದೆಲ್ಲ ನಮ್ಮ ಅತ್ತೆನೇ. ಹಾಗಾಗಿ ಇವ್ರನ್ನ ಕೇಳೋಣ ಇದು ಎಷ್ಟು ದಿನಕ್ಕೆ ಫಸಲು ಬರುತ್ತೆ ಅಂತ. ಎಷ್ಟು ದಿನಕ್ಕೆ ಇದನ್ನು ಫಸಲು ಬಿಡ್ತದೆ?
ಇದು 3.5 ತಿಂಗಳು ಅದಕ್ಕೆ ಬರ್ತದೆ.
ಹ್ಞೂ
3.5 ತಿಂಗಳಿಗೆ ಇದು ಬೀಜ ಹಾಕದ, ಬೀಜ ಎಳ್ದು ಇದನ್ನು ಭೂಮಿಗೆ ಹಾಕಿದ್ಮೇಲೆ 3.5 ತಿಂಗಳಿಗೆ ಬರ್ತದೆ.
ಹ್ಞೂ ಹ್ಞೂ ಇದು ಯಾವ ಕಾಲದಲ್ಲಿ ಬೆಳೆಸ್ತೀರಾ ನೀವು?
ಯಾವ ಕಾಲದಲ್ಲಿ ಹಾಕಿದ್ರೂ ಬರ್ತದೆ ಇದು.
ಅಂದರೆ ಮಳೆ ಜಾಸ್ತಿ ಬೇಕಾ?
ಮಳೆ ಆದರೂ ಬರ್ತದೆ, ನೀರು ಹೊಡೆದ್ರೂ ಬರ್ತದೆ, ಈ ಪಂಪ್ಸೆಟ್ಟು ನೀರಲ್ಲಿ ಅದರಲ್ಲೂ ಬರ್ತದೆ, ಮಳೆಯಲ್ಲೂ ಬರ್ತದೆ ಇದು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಇವತ್ತು ಬೆಳೆದಿರೋದಲ್ಲ, ನಮ್ಮ ತಂದೆ ಅಜ್ಜಿ ತಾತನ ಕಾಲದಿಂದ ಬೆಳೆದಿರೋದು ನಾನು ನೋಡಿದ್ದೀನಿ ಇದನ್ನ.
ಹ್ಞೂ ಹ್ಞೂ ಹಂಗಾಗಿ ನಿಮ್ಗೆ ಎಷ್ಟು ಬೆಳ್ಕೋತೀರಾ ನೀವು?
ನಮ್ಮ ಮನೆಗೆ ಆಗುವಷ್ಟು ಎಲ್ಲ ಬೆಳ್ಕೊತೀವಿ ನಾವು. ಒಂದು ವರ್ಷಕ್ಕೆ ಆಗುವಷ್ಟು ನಾವು ಬೆಳಿತಿದ್ದೀವಿ.
ಹ್ಞೂ ಎಲ್ಲ ಕಾಳುಗಳನ್ನೂ ಬೆಳಿತೀರಾ ನೀವು?
ಎಲ್ಲ ಕಾಳನ್ನು ಬೆಳಿತೀವಿ. ತೊಗರಿ ಬೆಳೆದಿದ್ದೀವಿ, ಇದೇ ತೊಗರಿ ಅದೇ ಇದ್ರೊಳಗೆ ಉದ್ದ ಹೆಸರೈತೆ.
ಹಾಂ.
ನಾವು ತರಳಿ ಇದು ಅಲಸಂದೆ ಬೆಳಿತೀವಿ, ಬಿನೀಸ್ ಹಾಕ್ತೀವಿ, ಪ್ರತಿಯೊಂದು ಹೆಸ್ರು ಕಾಳು, ಉದ್ದಿನ ಕಾಳು ಎಲ್ಲನೂ ಬೆಳಿತೀವಿ ನಾವು.
ಹಂಗಾಗಿ ಮನೆ ಬೆಳಕೆಗೆ ಎಷ್ಟು ಬೇಕಾಯ್ತದೆ ಅಷ್ಟನ್ನ ಬೆಳೆಸ್ತೀವಿ.
ಎಷ್ಟಾಯ್ತು ಅಷ್ಟನ್ನು ಬೆಳಿತೀವಿ.
ಹಾಂ.
ಹೆಚ್ಚಾದ್ರೂ ಮಾರ್ತೀವಿ, ಇಲ್ಲ ಅಂದ್ರೆ ನಮ್ಮ ಮನೆಗೆ ಆಯ್ತದೆ ಅಂದ್ರೆ ಉಪಯೋಗಿಸ್ಕೋತೀವಿ.
ಹ್ಞೂ ಹ್ಞೂ ಈಗ ಈ ಕಡಲೆ ಬೀಜದಲ್ಲಿ ಈಗ ಸಾಮಾನ್ಯವಾಗಿ ವೀಕ್ಷಕರೇ, ಇದರಲ್ಲಿ ಏನೇನಕ್ಕೆ ಬಳಸ್ತೀವಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದನ್ನ ಅಡಿಗೆಗೆ ಮತ್ತೆ ಎಲ್ಲ
ಎಣ್ಣೆ ತಯಾರು
ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಅಡಿಗೆಗಳಿಗೂ ಸಾಮಾನ್ಯವಾಗಿ ನಾವು ಕಡಲೆ ಬೀಜನ ಬಳಸ್ತೀವಿ. ಮತ್ತೆ ಇದನ್ನ ಎಣ್ಣೆ ತಯಾರಿಕೆಯಲ್ಲಿ ಜಾಸ್ತಿ ಬಳಸ್ತೀವಿ. ಎಣ್ಣೆ ತಯಾರಿಕೆಗೆ ಎಷ್ಟು ಕೆಜಿ ಹಾಕಿದ್ರೆ ಎಷ್ಟು ಲೀಟ್ರ್ ಎಣ್ಣೆ ಬರುತ್ತೆ ಅನ್ನೋದು ನಮ್ಮ ಅತ್ತೆನ ಕೇಳ್ತೀನಿ. ನೀವು 1 ಕೆಜಿ ಎಣ್ಣೆ ಮಾಡೋಕ್ಕೆ ಎಷ್ಟು ಕೆಜಿ ಕಡಲೆ ಬೀಜ ಕೊಡ್ತೀರಾ?
ಒಂದು 5 ಕೆಜಿ ಚೆನ್ನಾಗಿ ಇದ್ರೆ, ಒಳ್ಳೆ ದುಡುವಾಗಿ ಚೆನ್ನಾಗಿದ್ರೆ 5 ಕೆಜಿ ಕಡಲೆ ಬೀಜ ಬೇಕಾಯ್ತದೆ 1 ಕೆಜಿ ಎಣ್ಣೆಗೆ.
5 ಕೆಜಿ ಕಡಲೆ ಬೀಜಕ್ಕೆ ಮಾರ್ಕೆಟಲ್ಲಿ ಎಷ್ಟು ರೇಟ್ ಇರ್ಬೋದು?
ಎಷ್ಟು ಅದು ನನಗೆ ಗೊತ್ತಿಲ್ಲ, ನಾನು ಅದನ್ನು ಹೆಚ್ಚಿಗೆ ಅಲ್ಲಿ ತಂದಿಲ್ಲ, ನಾವು ಬೆಳ್ಕೊಂಡು ಉಪಯೋಗಿಸಿರೋದು. ಅದನ್ನ ಅಂಗಡಿಯಲ್ಲಿ ತಿಳಿದು ಹೇಳಬೇಕು, ಅದೊಂದು ಗೊತ್ತಿಲ್ಲ ಮಾತ್ರ ಹೇಳ್ತೀನಿ.
ಈಗ ಕಡಲೆಕಾಯಿನ ರೇಟು ಜಾಸ್ತಿ ಇದೆ.
ಜಾಸ್ತಿ ಇದೆ.
ಈಗ ಕಡಲೆಕಾಯಿ ಎಣ್ಣೆಗೆ ನಾವು ಮಾರ್ಕೆಟಲ್ಲಿ ತಂದರೆ ಕಡಿಮೆ ಇರುತ್ತೆ. ಯಾಕಂದರೆ ಪ್ಯೂರ್ ಎಣ್ಣೆ ನಮಗೆ ಸಿಗೋದಿಲ್ಲ. ಯಾಕಂದರೆ ಕ್ರೂಡ್ ಆಯಿಲ್ನ ಬೆರೆಸೋದ್ರಿಂದ ಕಡಲೆ ಎಣ್ಣೆ ಪ್ಯೂರ್ ಎಣ್ಣೆ ನಮಗೆ ಸಿಗೋದಿಲ್ಲ. ನಾವು ಅದಕ್ಕೆ ಏನು ಮಾಡ್ತೀವಿ, ಕಡಲೆಕಾಯಿ ಬೀಜನ ನಾವು ಬೆಳೆದಿರೋ ಕಡಲೆಕಾಯಿ ಬೀಜನ ತೊಗೊಂಡೋಗಿ ನಾವು ಗಾಣದಲ್ಲಿ ನಾವೇ ಎಣ್ಣೆ ಮಾಡಿಸ್ಕೊಂಡು ನಾವು ಮನೆಗೆ ಉಪಯೋಗಿಸ್ತೀವಿ.
ಎಳ್ದು
ಒಂದು 4-5 ಕೆಜಿ ಎಣ್ಣೆಗೆ ಕಾಳಿಗೆ 1 ಲೀಟ್ರ್ ಎಣ್ಣೆ ಬರುತ್ತೆ.
ನಾವು ನಮ್ಮ ಮನೆ ಆಗಲಿ ನಮ್ಮ ಅತ್ತೆ ಮನೆ ಆಗಲಿ ಇಲ್ಲಿ ಎರಡು ಮನೇಲೂ ನಾವು ಪ್ಯೂರ್ ಎಣ್ಣೆನೇ ಉಪಯೋಗಿಸೋದು. ಹಾಗಾಗಿ ನಾನು ನಿಮಗೆ ಈ ವಿಷಯಗಳನ್ನ ತಿಳಿಸ್ಬೇಕು, ಯಾಕಂದರೆ ನಮ್ಮ ಅತ್ತೆಯವರು ಬೆಳೆದು ನಮಗೆಲ್ಲನೂ ಕೊಡ್ತಾರೆ. ಇಲ್ಲಿಂದ ಊರಿಂದ ಬೆಳೆದು ನಮಗೆಲ್ಲನೂ ಕೊಡೋದ್ರಿಂದ ಕಡಲೆ ಬೀಜದಿಂದ ಹಿಡಿದು ಎಲ್ಲನೂ ಪ್ರತಿಯೊಂದೂ ನಮಗೆ ಅವರೇ ಕೊಡೋದು. ಹಾಗಾಗಿ ನಾನು ನಮ್ಮ ಅತ್ತೆ ಜೊತೆ ಮಾತಾಡ್ಸಿದ್ರೆ ನಿಮಗೆ ವಿಷಯ ತಿಳಿಯುತ್ತೆ ಅಂತ ನಾನು ಮಾತಾಡಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇದೆಯಾ?
ನೀರು ಇಲ್ಲದೆ, ಮಳೆ ಇಲ್ದೇನೆ ಹೋದ್ರೆ ನೀರು ಬುಡ್ನೇಬೇಕು.
ಹ್ಞೂ
ಜಮೀನು ಇಲ್ಲ ಸಿಂಕ್ಲಾರ್ ಹಾಕ್ಬೇಕು, ಇಲ್ಲ ಹಾಯಿಸ್ಬೇಕು, ಅದನ್ನ ಹಾಕ್ಬೇಕು.
ಹ್ಞೂ
ಮಳೆ ಇಲ್ದೇನೆ ಹೋದ್ರೆ ಅದು ಉಪಯೋಗಿಸ್ಬೇಕು ಒಂದು ಸ್ವಲ್ಪ.
ಹ್ಞೂ ಈಗ ಕಳೆ ಎಲ್ಲನೂ ನೀವು ಮೇಂಟೈನ್ ಮಾಡಿಲ್ಲ, ಕಳೆ ಎಲ್ಲ ಕೀಳಬೇಕು.
ಚೀಳ್ತೀವಿ, ಚೀಳ್ತಾ ಇರ್ತೀವಿ, ಬರ್ತಾ ಇರ್ತದೆ, ಚೀಳ್ತಾ ಇರ್ತೀವಿ, ಅದನ್ನೆಲ್ಲ ಮಾಮೂಲಿ ಅದು.
ಈಗ ನಿಮಗೆ ಕಡಲೆಕಾಯಿನ
ಗಿಡ ಕಿತ್ತಿ ನೋಡಿ ತೋರ್ಸು.
ಒಂದು ಕಿತ್ತನ್ನ ತೋರಿಸ್ತೀನಿ ಹೇಗೆ ಕಾಯಿ ಬಿಟ್ಟಿದೆ ಅಂತ. ನೋಡಿ, ಬುಡದಲ್ಲಿ ಈ ಥರ ಈ ಬೇರಲ್ಲಿ ಹಿಂಗೆ ಬಿಟ್ಟಿರುತ್ತೆ ಕಾಯಿ. ಇದಿನ್ನೂ ಫಸಲು ಜಾಸ್ತಿ ಬರಬೇಕು. ಈ ಗಿಡ ನಾನು ಕಿತ್ತಿರೋ ಗಿಡದಲ್ಲಿ ಇನ್ನೂ ಒಂದು ಇದು ಪೂರ್ತಿ ಬಲ್ತು ಕಾಯಿ ಬರೋಕ್ಕೆ ಇನ್ನೂ ಒಂದು 20 ಡೇಸ್ ಬೇಕಾಗುತ್ತೆ.
ಇನ್ನೂ 15-20 ದಿವಸ ಬೇಕು.
ಈಗ ಇಷ್ಟು ಈ ಗಿಡದಲ್ಲಿ ಎರಡು ಗಿಡ ಬಂದಿದೆ.
ಒಂದೇ ಗಿಡ ಅದಿರೋದು, ಒಟ್ಟಿನಲ್ಲಿ ಕಾಳು ಎರಡು ಸೇರ್ಬಿಟ್ಟದೆ.
ಹಾಂ, ಇದು ಕಾಯಿ ಇಷ್ಟಿದೆ. ಇದು ಭೂಮಿ ಇನ್ನೂ ಚೆನ್ನಾಗಿ ಒಳ್ಳೆ ಗೊಬ್ಬರ ಕೊಟ್ಟರೆ ಕಾಯಿ ಇನ್ನೂ ಜಾಸ್ತಿ ಬರುತ್ತೆ, ಇಳುವರಿ ಜಾಸ್ತಿ ಬರಬೇಕು. ಇದು ಕಡಿಮೆ ಇದೆ. ಹಿಂಗೆ ನೋಡಿ ಹೊಲದಲ್ಲಿ ಪೂರ್ತಿ ಇದೆ. ಇದನ್ನೆಲ್ಲ ಕಿತ್ತರೆ ನಮಗೆ ಎಷ್ಟು ಬೇಕೋ ಅಷ್ಟು ಆಗುತ್ತೆ. ಮತ್ತು ಇದರಲ್ಲಿ ಹೈಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಪ್ರೋಟೀನು ಮತ್ತು ವಿಟಮಿನ್ಸು, ಮಿನರಲ್ಸು ಎಲ್ಲನೂ ಕಡಲೆಕಾಯಿಯಲ್ಲಿ ತುಂಬ ಜಾಸ್ತಿ ಇರುತ್ತೆ. ಮತ್ತು ಇದನ್ನು ಯಾವ್ದ್ಯಾವ್ದಕ್ಕೆ ಬಳಸ್ತೀವಿ? ಇದನ್ನು ನಮ್ಮ ಸೌಂದರ್ಯವರ್ಧಕ ಏನು ಕ್ರೀಮ್ಗಳು ಬರುತ್ತಲ್ಲ ಅದರಲ್ಲಿ ಬಳಸ್ತೀವಿ, ಸೋಪ್ ತಯಾರಿಕೆಯಲ್ಲಿ ಬಳಸ್ತೀವಿ. ಮತ್ತು ಈ ಎಣ್ಣೆ ಮಾಡಿ ಈ ಹಿಂಡಿ ಬರುತ್ತಲ್ಲ, ಉಳಿದಿದ್ದು ಈ ಹಿಂಡಿ, ಆ ಹಿಂಡಿನ ನಾವು ದನಗಳಿಗೂ ಉಪಯೋಗಿಸ್ತೀವಿ. ನಮ್ಮ ಅತ್ತೆಯವರು ಇದನ್ನ ಹಿಂಡಿನ ಯಾವ ಥರ ಬಳಸ್ತಾರೆ ಅಂತ ನಾನು ಈಗ ಕೇಳ್ತಾ ಇದ್ದೀನಿ. ನೀವು ಈ ಹಿಂಡಿ ಮಾಡಿಸ್ಕೊಬತ್ತೀರಲ್ಲ, ಇದನ್ನ ಏನು ಮಾಡ್ತೀರಾ ಈ ಹಿಂಡಿನ?
ಈ ಹಿಂಡಿ ಹಸುಗಳಿಗೂ ಹಾಕ್ಬಹುದು. ಇದು ತೌಡು ಜೊತೆಲಿ ಇದು ಡೈರಿ ಪೀಡ್ಸ್ ಬರ್ತದಲ್ಲ, ಅದ್ರ ಜೊತೆಲಿ ಮಿಕ್ಸ್ ಮಾಡಿ ಹಾಕ್ಬೋದು, ಇಲ್ಲ ಅದನ್ನೇ ಪ್ರಿವಾಟ್ಗೆ ಹಾಕ್ಬೋದು. ಅದು ಹಾಕಿದ್ರೆ ಜಾಸ್ತಿ ಕಾಸ್ಟ್ಲಿ ಇದು. ಅದಕ್ಕೆ ಅದು ನಾವು ಪೀಡ್ಸು ಬರ್ತದೆ, ಡೈರಿ ಪೀಡ್ಸು, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಹಾಕ್ತೀವಿ, ಒಂದೊಂದು 1/4 kg ಹಾಕ್ತೀವಿ.
ಹಾಕೋದ್ರಿಂದ ನಿಮಗೆ ಹಾಲು ಜಾಸ್ತಿ ಕೊಡ್ತಾವ,
ಹಾಲು ಚೆನ್ನಾಗಿ ಕೊಡ್ತದೆ, ಡಿಗ್ರಿ ಚೆನ್ನಾಗಿ ಬರ್ತದೆ, ಇದು ಇದೆಲ್ಲ ಚೆನ್ನಾಗಿ ಬರ್ತದೆ. ಅದ್ರದ್ದು ಫ್ಯಾಟ್ ಜಾಸ್ತಿ ಬರ್ತದೆ.
ಫ್ಯಾಟ್ ಜಾಸ್ತಿ ಬರುತ್ತೆ.
ಅದ್ರ ಕಡಲೆ ಹಿಂಡಿಲಿ ಚೆನ್ನಾಗಿ ಫ್ಯಾಟ್ ಜಾಸ್ತಿ ಬರ್ತದೆ,
ಈ ಹಿಂಡಿನ ಕಡಲೆಕಾಯ್ದು ಹಿಂಡಿನ ಹಸುಗಳಿಗೆ ಕೊಡೋದ್ರಿಂದ ಹಾಲಿನ ಉತ್ಪಾದನೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಯ್ತದೆ,
ಮತ್ತೆ ನಾವು ಹಾಲನ್ನ ಡೈರಿಗೆ ಹಾಕಿದ್ರೆ ಫ್ಯಾಟ್ ಇಲ್ಲ ಅಂದ್ರೆ ಹಾಲು ತಗೊಳ್ಳೋದಿಲ್ಲ, ಅವರು ರಿಜೆಕ್ಟ್ ಮಾಡಿಬಿಡ್ತಾರೆ.
ತಕೊಳ್ಳೋದಿಲ್ಲ.
ಹಂಗಾಗಿ ಫ್ಯಾಟ್ ಅಂಶ ಇದ್ರಲ್ಲಿ ಜಾಸ್ತಿ ಇದೆ. ಫ್ಯಾಟು ಜಾಸ್ತಿ ಬಂದ್ರೆ ನಮ್ದು ಎಷ್ಟೇ ಲೀಟ್ರ್ ಹಾಲಿದ್ರು ಡೈರಿಯವರು ತಗೋತಾರೆ. ಹಂಗಾಗಿ ಕಡಲೆ ಹಿಂಡಿನ ನಾವು ಹಸುಗಳಿಗೆ ಹಾಕ್ತೀವಿ. ಮತ್ತೆ ಇದು ಯಾವುದನ್ನು ವೇಸ್ಟ್ ಆಗಲ್ಲ, ಕಡಲೆಕಾಯಿಯಿಂದ ಹಿಡಿದು ಹಿಂಡಿಯಿಂದ ಯಾವುದನ್ನು ವೇಸ್ಟ್ ಆಗೋದಿಲ್ಲ.
ಈ ಸೊಪ್ಪು ಹಸುಗಳ್ಗೆ ಹಾಕ್ತೀವಿ,
ಈ ಸೊಪ್ಪನ್ನ ಕಾಯಿ ಕಿತ್ತ ಮೇಲೆ ಈ ಸೊಪ್ಪು ಇದೆಯಲ್ಲ, ಹಸುಗಳಿಗೆ ತಿನ್ನಿಸ್ತಾರೆ.
ದನಗಳಿಗೆ ಹಾಕ್ತೀವಿ.
ಯಾವುದನ್ನು ಇದರಲ್ಲಿ ಯಾವುದು ವೇಸ್ಟ್ ಆಗಂಥದ್ದು ಏನೂ ಇಲ್ಲ. ಇದಿನ್ನೂ ಹೂವಾಗಬೇಕು. ಹೂವಾದ್ಮೇಲೆ ಸ್ವಲ್ಪ ಕಾಯಿ ಬಲಿಯುತ್ತೆ. ಈಗ ನೋಡಿ ಕಾಯಿ ಹೇಗಿದೆ ಅಂದರೆ ನಾನು ಬಿಡಿಸಿ ತೋರಿಸ್ತೀನಿ ನೋಡಿ. ಇಷ್ಟು ಬಲ್ತಿದೆ, ಆದರೆ ಇನ್ನೂ ಸ್ವಲ್ಪ ಕಾಳುಗಳು ಇನ್ನು ಸ್ವಲ್ಪ ಕಾಳು ಕಲರ್ ಬರಬೇಕು.
ಕೆಂಪಾಗ್ಬೇಕು.
ಹಾಗಾಗಿ ಇನ್ನು ನಾನು ಅದನ್ನು ನಿಮಗೆ ತಿಳಿಸ್ಬೇಕು ಅಂದ್ಬಿಟ್ಟು ನಾನೀಗ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇದರಲ್ಲಿ ಹೆಚ್ಚಿನ ಪ್ರೋಟೀನು, ಪೋಷಕಾಂಶಗಳು ಎಲ್ಲನೂ ಜಾಸ್ತಿ ಇದೆ. ಆಮೇಲೆ ನಾವು ಬೇರೆ ಎಣ್ಣೆ ಬಳಸೋದಕ್ಕಿಂತ ಇದನ್ನು ಪ್ಯೂರ್ ಎಣ್ಣೆನ ಬಳಸಿ. ಗಾಣದಲ್ಲಿ ಸಿಗುತ್ತೆ. ಇವಾಗ ಗಾಣಗಳಲ್ಲಿ ಪ್ಯೂರ್ ಎಣ್ಣೆನ ಮಾರ್ತಿರ್ತಾರೆ. ಆ ರೈತರಿಗೆ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನಾವು ಪ್ಯಾಕೆಟ್ ಎಣ್ಣೆ ತೊಗೊಂಡು ಬಳಸೋದ್ರಿಂದ ಅದರಲ್ಲಿ ಎಲ್ಲ ಮಿಕ್ಸ್ ಆಗಿ ಏನೇನೋ ಅದಕ್ಕೆ ಮಿಕ್ಸ್ ಮಾಡಿರ್ತಾರೆ. ಅದಕ್ಕಿಂತ ಪ್ಯೂರ್ ಕಾಳನ್ನ ತಗೊಂಡು, ಕಡಲೆ ಬೀಜ ತಗೊಂಡು ನಾವೇ ಎಣ್ಣೆ ಮಾಡಿಸ್ಕೊಳ್ಳೋದ್ರಿಂದ ನಾವು ರೈತರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ರೈತರಿಗೆ ನಮ್ಮಿಂದ ಒಂದು ಹೆಲ್ಪ್ ಆದಂಗೆ ಆಗುತ್ತೆ. ಇವರು ನಮ್ಮತ್ತೆ, ನಮ್ಮ ಮಾವ ಎಲ್ಲರೂ ರೈತರೇ ಆಗಿರೋದ್ರಿಂದ ನಾವು ಎಲ್ಲನೂ ನಾವು ನಮ್ಮ ಮನೆ ಬಳಕೆಗೆ ಪೂರ್ತಿ ನಾವೆಲ್ಲನೂ ಬೆಳ್ಕೊಂಡು ನಾವು ಇದು ಮಾಡ್ತಾಯಿದ್ದೀವಿ. ನೀವು ಹಂಗೇನೆ ನೆಕ್ಸ್ಟು ನೀವು ತೊಗೊಂಡು ಬಳಸಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ. ನಮಸ್ಕಾರ.